ಏನಾಯ್ತು ಘಟನೆ ಏನು?
ನಾನು ಬಸ್ ಓಡಿಸ್ತಾ ಇದ್ದೆ, ಅದು ಜಯದೇವ್ ಹತ್ರ ಆಗಿದ್ದು ಘಟನೆ. ಟಿಕೆಟ್ ತೊಗೊಂಡಿದ್ಲ ಯಮ್ಮ, ಇವ್ರು ಟಿಕೆಟ್ ಕೇಳಿದ್ರು ಕಂಡಕ್ಟ್ರು, ಆ ಟಿಕೆಟ್ ಸಂಬಂಧ ಗಲಾಟೆ ಆಗಿತ್ತು.
ಓಕೆ, ಅಂದ್ರೆ ಏನ್ ವಿಚಾರಕ್ಕೆ ಜೋರ್ ಜೋರ ಗಲಾಟೆ ಸ್ಟಾರ್ಟ್ ಆಗಿದೆ ಹೆಂಗೆ?
ಗಲಾಟೆ ಸ್ಟಾರ್ಟ್ ಆಗಿದ್ದು ಒಂದು ಸ್ಟೇಜ್ ದಾಟಿ ಬಂದಿತ್ತು ಗಾಡಿ ಬಸ್ಸು.
ಹ್ಮ್
ಆ ಸ್ಟೇಜ್ ಕ್ಲೋಸ್ ಮಾಡಿದ ಮ್ಯಾಕ ಅವ್ರು ಟಿಕೆಟ್ ಕೇಳಿದರು.
ಹ್ಮ್
ಇವರು ಟಿಕೆಟ್ ಎಲ್ಲರ ಹತ್ರ ಕೇಳಿದರು, ಎಲ್ಲರಿಗೂ ಟಿಕೆಟ್ ಕೊಟ್ಟಿದ್ರು ಇವರು ಕಂಡಕ್ಟ್ರು.
ಹ್ಮ್
ಆದರೆ ಅವರು ಟಿಕೆಟ್ ತೊಗೊಂಡಿದ್ದಿಲ್ಲ ಯಮ್ಮ.
ಹ್ಮ್
ಆಮೇಲೆ ಗಲಾಟೆ ಆಯಿತು. ನಾನು ಬಸ್ ಓಡಿಸ್ತಾ ಇದ್ದೆ, ಹಿಂದಕ್ಕೆ ಗಲಾಟೆ ಆಯ್ತಾ ಇಲ್ತಾನ ವಿಲ್ಸನ್ ಗಾರ್ಡನ್ ಹತ್ರ, ಅಲ್ಲೇ ಯಮ್ಮ ಇಳಿದ್ರು ಅವರು.
ಹ್ಮ್ Police Station ನಡಿ ಅಂತ ಎಮ್ಮ ಏನಾದ್ರು ಹೇಳಿದ್ರ ನಿಮ್ಮ ಹತ್ರ?
ನಾವೇ Police Station ಹೋಗೋಣ ಅಂತ ಅಂದ್ವಿ, ಆದ್ರೆ ಬಸ್ ಇಳಿದು ಹೋದ್ರು ಅವರು.
ಹಾ, ಇಳಿದು ಲೇಡಿ ಫಸ್ಟ್ ಬಸ್ ಇಳಿದು.
ಇಳಿದು ಹೋಗ್ಬಿಟ್ರು ಬಸ್ಸು, ಬಸ್ ಇಳಿದು ಹೋದ್ರು.
ಹಾ
ನಾವು ಸ್ಟೇಷನ್ ಹತ್ರ ನಿಲ್ಲಿಸಿದ್ವಿ ಗಾಡಿ ವಿಲ್ಸನ್ ಗಾರ್ಡನ್ ಹತ್ರ.
ಆಧಾರ್ ಕಾರ್ಡ್ ಏನೋ ತೋರಿಸಿ ಅಂತ ಕೇಳಿದ್ರಂತ, ಹೌದಾ?
ಆಧಾರ್ ಕಾರ್ಡ್ ಇತ್ತಂತ ಅವ್ರ ಹತ್ರ, ಟಿಕೆಟ್ ತೊಗೊಂಡಿಲ್ಲ ಆದರೆ ಅವರು.
ಹಾ
ಅಷ್ಟೇ ಆಗಿದೆ.
ಆಧಾರ್ ಕಾರ್ಡ್ ತೋರ್ಸಿದ್ರ ಏನು ಅಂತ?
ಅದು ನಂಗೆ ಗೊತ್ತಿಲ್ಲ, ನಾನು ಬಸ್ ಓಡಿಸ್ತಾ ಇದ್ದೆ,
ಹ್ಮ್
ಓಕೆ, ಫಸ್ಟ್ ಆ ಲೇಡಿ ಏನಾದ್ರು ಕಂಡಕ್ಟರ್ ಮೇಲೆ ಕೈ ಮಾಡಿದ್ರ? ಏನಾಯ್ತು ಸರ್?
ಅದು ಏನು ಗೊತ್ತಿಲ್ಲ ರೀ ಮೇಡಮ್.
ಹ್ಮ್ ಹ್ಮ್
ಅಲ್ಲಿರೋರು ಏನು ಹೇಳ್ತಾರೆ? ಬಸ್ಸಲ್ಲಿ ಕೆಲವರು ಪ್ರಯಾಣಿಕರಿದ್ರು, ಜನ
ಜನ ಏನ್ ಹೇಳಿದ್ರು?
ಹ್ಞೂ,
ಏನು ಹೇಳಿದ್ರು ನಿಮ್ಮ ಹತ್ರ? ಏನು ನೀವೇನಕ್ಕೆ?
ನಮ್ಮ ಹತ್ರ ಏನು ಬಂದಿಲ್ಲ ಯಾರು ಜನ, ಇನ್ನು ಕೆಳಗಡೆನೇ ಇಳಿದು ಹೋದ್ರು ಅಲ್ಲಿ ವಿಲ್ಸನ್ ಗಾರ್ಡನ್.
ಓಕೆ, ಅಂದ್ರೆ ಗಲಾಟೆ ಆದ್ಮೇಲೆ ಆ ಹುಡುಗಿ ಹಿಡ್ದು ಇಳ್ದು ಹೊರ್ಟೋದ್ಲಾ?
ಹಾಂ, ಗಲಾಟೆ ಆದ್ಮೇಲೆ ಅಲ್ಲಿ ವಿಲ್ಸನ್ ಗಾರ್ಡನ್ ಹತ್ರ ಇಳಿದು ಹೋದ್ರು ಅವರು.
ವಿಲ್ಸನ್ ಗಾರ್ಡನ್ ಹತ್ರ ನಿಲ್ಸಿದ್ರ?
Police Station ಹತ್ರ ನಿಲ್ಲಿಸಿದ್ವಿ ನಾವು, ಸ್ಟೇಷನ್ಗೆ ಹೋಗೋಣ ನಂತರ ಅವಾಗಲೇ ಇಳಿದು ಹೋದ್ರು ಅಮ್ಮ.
ಹಾ, ಓಕೆ ಸರ್, ನಿಮ್ಮ ಹೆಸರು?
ಬಸವರಾಜ್ ಅಂತೇಳಿ.